ಸೊಂಡೆಕೊಪ್ಪ ರೋಡಲ್ಲಿ ಸೈಟ್ ಬೇಕಾ? ಆರೂವರೆ ಲಕ್ಷ ತಗೊಂಡ್ಬನ್ನಿ, ಸೈಟ್ ಕೊಡ್ತೇನೆ. ಬೆಂಗಳೂರಿಂದ ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಮಾಡಿರುವಂಥ ಲೇಔಟ್ ಸರ್. ನಮ್ಮ ಲೇಔಟ್ ಪಕ್ಕದಲ್ಲೇ ಎಮ್ರಾಲ್ಡ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ ಸರ್. ಚಿಕ್ಕ ಲೇಔಟ್ ಆದರೂ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ಸ್ ಕೊಡ್ತಾ ಇದೀವಿ ಸರ್. ನಾವು ಮಿಡ್ಲ್ ಕ್ಲಾಸಿಂದನೇ ಬಂದಿರೋದು, ಅವ್ರ ಕಷ್ಟ ಏನಂತ ನಮಗೂ ಗೊತ್ತಿದೆ. ಅದರಿಂದ ಖಂಡಿತ ಒಂದು ಐವತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ಕೊಡ್ತೀನಿ ಸರ್. ನಮಸ್ಕಾರ ಸ್ನೇಹಿತರೆ, ನಾನು ವಿಕ್ರಮ್ ದುರ್ಗಶ್ರೀ ವೆಂಚರ್ಸಿಂದ ಎಮ್ ಡಿ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಒಳ್ಳೆ ಲೊಕೇಶನಲ್ಲಿ ಒಂದು ಒಳ್ಳೆ ಲೊಕೇಶನಲ್ಲಿ ಒಳ್ಳೆ ಲೇಔಟ್ ಮಾಡಿದ್ದೀವಿ. ಲೊಕೇಶನ್ ಎಲ್ಲಪ್ಪ ಅಂದರೆ ಕಿತ್ನಳ್ಳಿ ಪಕ್ಕ ಉಲೇಗೌಡನಹಳ್ಳಿ ವಿಲೇಜಲ್ಲಿ ಮಾಡಿರೋಂಥದ್ದು. ಪಕ್ಕದಲ್ಲೇ ಎಮ್ರಾಲ್ಡ್ ಸ್ಕೂಲ್ ಮತ್ತು ಸೊಂಡೆಕೊಪ್ಪ ತುಂಬ ಹತ್ರ ಇದೆ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದೀವಿ, ತುಂಬ ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ
ಸರ್, ಇಲ್ಲೇ ಲೇಔಟ್ ಮಾಡಿರೋ ಕಾರಣ?
ಸರ್. ಇಲ್ಲಿ ಯಾಕೆ ಮಾಡಿದ್ದೀವಿ ಅಂದರೆ ಬೆಂಗಳೂರಿಂದ ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಮಾಡಿರುವಂಥ ಲೇಔಟ್ ಸರ್. ಮಾಗಡಿ ರೋಡಿಂದ ಬಂದು ಕಿತ್ನಳ್ಳಿ ವಿಲೇಜ್ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತಿರೋ ಅಂಥದ್ದು. ಕಿತ್ನಳ್ಳಿ ಪಕ್ಕದಲ್ಲಿ ಉಳೆಗೌಡನಹಳ್ಳಿ ಅಂತ ಬರ್ತದೆ, ಅಲ್ಲೇ ಲೇಔಟ್ ಮಾಡಿದ್ದೀವಿ ಸರ್. ತುಂಬ ಹತ್ರ ಇದೆ. ಆಮೇಲೆ ಸೊಂಡೆಕೊಪ್ಪ ರೋಡಿಂದ ಬಂದ್ರೂ ತುಂಬ ಹತ್ರ, ಜಸ್ಟ್ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ನಮ್ಮ ಲೇಔಟ್ ಬರುತ್ತೆ
ಇಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ ಇದೆ?
ಸರ್. ಇಲ್ಲಿ ತರ್ಟಿ ಫಾರ್ಟಿ ಇದೆ, ಟ್ವೆಂಟಿ ಫಾರ್ಟಿ ಇದೆ, ಟ್ವೆಂಟಿ ತರ್ಟಿ ಇದೆ ಸರ್.
ಸರ್, ಇಲ್ಲಿ ಸದ್ಯಕ್ಕೆ ಏನೇನು ಡೆವಲಪ್ಮೆಂಟ್ ಆಗಿದೆ?
ಸರ್ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿದೆ. ತಾರೊಂದು ಮಾಡಿಲ್ಲ ನೋಡಿ ನೀವು. ಸ್ಯಾನಿಟ್ರಿ ವರ್ಕ್ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಮತ್ತು ಪ್ಲಾಂಟೇಷನ್ ಆಗಿರ್ಬೋದು, ಫುಟ್ಪಾತ್ ಆಗಿರ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿದೆ ಸರ್. ಚಿಕ್ಕ ಲೇಔಟ್ ಆದರೂ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ಸ್ ಕೊಡ್ತಾ ಇದ್ದೀವಿ ಸರ್.
ಸುತ್ತಮುತ್ತ ಸ್ಕೂಲು, ಹಾಸ್ಪಿಟಲ್ ಯಾವ್ದು ಬರುತ್ತೆ?
ತುಂಬ ಇದ್ದಾವೆ ಸರ್. ಒಂದು ಗಂಗಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಇದೆ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಮ್ರಾಲ್ಡ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ. ಹಾಗೆ ನೀವು ತಗೊಂಡ್ರೆ ಹಾಸ್ಪಿಟಲ್ಸ್ ತಗೊಂಡ್ರೆ ಹರ್ಷ ಹಾಸ್ಪಿಟಲ್ ತುಂಬ ಹತ್ರ ಇದೆ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಾವು ಹರ್ಷ ಹಾಸ್ಪಿಟಲ್ಗೆ ಹೋಗ್ತೀವಿ ಸರ್.
ಮನೆ ಕಟ್ಟಕ್ಕೆ ಸೂಕ್ತನಾ ಇಲ್ಲ ಇನ್ವೆಸ್ಟ್ಮೆಂಟಿಗೆ?
ಸರ್ ಇನ್ವೆಸ್ಟ್ಮೆಂಟ್ಗೂ ಸೂಕ್ತಾನೆ, ಕನ್ಸ್ಟ್ರಕ್ಷನ್ಗೂ ಸೂಕ್ತಾನೆ ಸರ್. ಯಾಕಂದರೆ ಈಗಾಗಲೇ ನಮ್ಮ ಲೇಔಟ್ ಪಕ್ಕದಲ್ಲೇ ಮನೆಗಳು ಆಲ್ರೆಡಿ ಕಟ್ಟಿದ್ದಾರೆ ಸರ್, ವಾಸನೂ ಮಾಡ್ತಾ ಇದ್ದಾರೆ. ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ತುಂಬ ಸೂಕ್ತ. ಯಾಕಂದರೆ ನಿಯರ್ ಬೆಂಗಳೂರಿಂದ ತುಂಬ ಹತ್ರ ಇರುವಂಥ ಜಾಗ ಇದು. ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇರೋದ್ರಿಂದ ಅವ್ರಿಗೆ ತುಂಬ ಡೆವಲಪ್ಮೆಂಟ್ ಆಗೋ ಚಾನ್ಸಸ್ ಇದೆ ಸರ್.
ಸರ್, ಈಗ ಪ್ರೈಸ್ ಎಷ್ಟಿದೆ?
ಸರ್ ಇಪ್ಪತ್ತು ಮೂವತ್ತು ಆರೂವರೆ ಲಕ್ಷ ಇದೆ, ಮೂವತ್ತು ನಲ್ವತ್ತು ಹದಿಮೂರು ಲಕ್ಷ ಇದೆ. ಒಂದು ವೇಳೆ ಕಸ್ಟಮರ್ ಈಗ ತಗೊಂಡು ಒಂದು ಎರಡು ಮೂರು ವರ್ಷ ಬಿಟ್ಟರೆ ಸರ್ ಒನ್ ಟು ಡಬಲ್ ಆಗುತ್ತೆ. ಈಗಾಗಲೇ ಸೊಂಡೆಕೊಪ್ಪ ರೋಡಲ್ಲಿ B M R D sites ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿವರೆಗೂ ಮಾರ್ತಾ ಇದ್ದಾರೆ. ನಾವು ಮಾರ್ತಾ ಇರೋದು ಕೇವಲ ಸಾವಿರದ ನೂರು ರೂಪಾಯಿ ಮಾರ್ತಾ ಇದ್ದೀವಿ. ತ್ರೀ ಇಯರ್ಸಲ್ಲಿ ಬಿಟ್ಟರೆ ಅವ್ರಿಗೆ ಒನ್ ಟು ಡಬಲ್ ಆಗೋ ಚಾನ್ಸಸ್ ಇದೆ ಸರ್.
ಈಗ ಲೋನ್ ಫೆಸಿಲಿಟಿ ಏನಾರು ಇದೆಯಾ?
ಖಂಡಿತ ಆಗುತ್ತೆ ಸರ್. ಕಸ್ಟಮರ್ ಸಿವಿಲ್ಸ್ ಏನಾದರೂ ತು ಚೆನ್ನಾಗಿದ್ದರೆ ಏಯ್ಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಆಗುತ್ತೆ ಸರ್. ಈಗ ಹದಿಮೂರು ಲಕ್ಷ ಸೈಟ್ ಅಂದರೆ ಒಂಬತ್ತು ಲಕ್ಷವರೆಗೂ ಲೋನ್ ಆಗುತ್ತೆ ಸರ್.
ಈ ಲೇಔಟ್ ಯಾರಿಗೆಲ್ಲ ಸೂಕ್ತ?
ಪ್ರತಿಯೊಬ್ಬರಿಗೂ ಸೂಕ್ತ ಅಂತ ಹೇಳ್ತೀನಿ ಸರ್. ಯಾಕಂದರೆ ನೋಡಿ, ಈಗ ಬೆಂಗಳೂರಲ್ಲಿ ಎಲ್ಲ ಪ್ರಾಪರ್ಟಿ ಹುಡುಕ್ತಾ ಇದ್ದರೆ ಐವತ್ತರಿಂದ ಒಂದು ಕೋಟಿ ಹೇಳ್ತಾರೆ. ಇದು ನಮ್ಮದು ಬೆಂಗಳೂರಿಂದ ತುಂಬ ಹತ್ರ ಇಪ್ಪತ್ನಾಲ್ಕು ಕಿಲೋಮೀಟ್ರಲ್ಲಿ ಬರುವಂಥ ನಮ್ಮ ಲೇಔಟು. ಯಾಕಂದರೆ ಫ್ಯೂಚರಲ್ಲಿ ನಿಮಗೆ ತುಂಬ ಹತ್ರ ಇರುವಂಥ ಪ್ರಾಪರ್ಟಿ ಇರೋದ್ರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗುತ್ತೆ. ಪ್ರತಿಯೊಬ್ಬರು ಇನ್ವೆಸ್ಟ್ಮೆಂಟ್ಗಾಗಲಿ ಕನ್ಸ್ಟ್ರಕ್ಷನ್ಗಾಗಲಿ ತಗೊಂಡು ಇಕ್ಕೋಬೋದು ಸರ್.
ಪ್ರೈಸು ಫಿಕ್ಸೆಡಾ, ನೆಗೋಷಿಯಬಲ್ ಮಾಡ್ತೀರಾ?
ಸರ್, ಖಂಡಿತ ಮಾಡೋಣ. ಮಿಡ್ಲ್ ಕ್ಲಾಸ್ ಅವ್ರು ಏನಾದರೂ ಬಂದು ಈ ಪಾನಿಪುರಿ ಮಾರೋರಾಗಲಿ, ಆಟೋ ಓಡಿಸೋರಾಗಲಿ, ಗಾರ್ಮೆಂಟ್ಸ್ ಅವರಾಗಲಿ, ಏನಾದ್ರು ಬಂದು ನಾವು ಈ ಕೆಲಸ ಮಾಡ್ತಾಯಿದ್ದೀವಿ, ನಮ್ಗೆ ಸ್ವಲ್ಪ ಕಡಿಮೆ ಮಾಡಿ ಅಂದರೆ ಖಂಡಿತ ಫುಲ್ ಸೈಟ್ಗೆ ಒಂದು ಐವತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡ್ತೀವಿ ಸರ್. ಯಾಕಂದರೆ ನಾವು ಮಿಡ್ಲ್ ಕ್ಲಾಸಿಂದನೇ ಬಂದಿರೋದು, ಅವ್ರ ಕಷ್ಟ ಏನಂತ ನಮಗೂ ಗೊತ್ತಿದೆ. ಅದರಿಂದ ಖಂಡಿತ ಒಂದು ಐವತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡ್ತೀನಿ ಸರ್. ಬಾಡಿಗೆ ಕಟ್ಟಿ ಕಟ್ಟಿ ನಿಮ್ಗೆ ಈಗಾಗಲೇ ಜೀವನ ಬೇಸರ ಆಗೋಗಿರುತ್ತೆ. ಅದರಿಂದ ನಾನು ಹೇಳ್ತೀನಿ, ನೀವೇನಾದರೂ ಸ್ವಲ್ಪ ಹಣ ಕೂಡಾಕೊಂಡಿರೋರಿಗೆ ಬನ್ನಿ, ನಿಮಗೆ ಒಂದು ಕಡಿಮೆ ರೇಟಲ್ಲಿ ಸೈಟ್ ಕೊಡ್ತೀನಿ, ಕನ್ಸ್ಟ್ರಕ್ಷನ್ ಮಾಡಿ ವಾಸ ಮಾಡ್ಕೊಂಡಿರ್ಬೋದು.
ಸರ್, ನಿಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ ಏನಾರು ಇದೆಯಾ?
ಖಂಡಿತ ಇರುತ್ತೆ ಸರ್, ಫ್ರೀ ವಿಸಿಟ್ ಇರುತ್ತೆ. ದಯಮಾಡಿ ಪ್ರತಿಯೊಬ್ಬರು ಕಸ್ಟಮರ್ಸ್ಗೆ ನಾನು ಹೇಳೋದಿಷ್ಟೇ, ಫ್ಯಾಮ್ಲಿ ಸಮೇತ ಬನ್ನಿ, ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟು ಸೈಟ್ ಒಂದೇ ಸಲ ನೋಡಿ, ಡಿಸಿಷನ್ ನಿಮ್ಗೆ ಇಷ್ಟ ಆದರೆ ಒಂದು ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ಕೊಡ್ತೀನಿ, ಆ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದ್ದರೆ ನೆಕ್ಸ್ಟ್ ಅಗ್ರಿಮೆಂಟ್ಸ್ ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ನಮ್ಮ ಆಫೀಸ್ ಅಡ್ರೆಸ್ ಬಂದ್ಬಿಟ್ಟು ನಾಗರಬಾವಿ ಆಲದ ಮರ ಸ್ಟಾಪ್ ಹತ್ರ ಸರ್, ಕಬಾಬ್ ಫ್ಯಾಕ್ಟ್ರಿ ಅಂತ ಒಂದು ಹೋಟೆಲ್ ಇದೆ, ಅದೇ ಬಿಲ್ಡಿಂಗಲ್ಲಿ third floor sir, Durgashree ventures ಅಂತ.